Vijay Raaghu ಅವರು Bigboss ಒಂದು ಪ್ರೋಮೋನ ನೋಡಿ ಫುಲ್ ಖುಷಿ ಆಗ್ಬಿಡ್ತಾರೆ. ಸುದೀಪ್ ಸರ್ ಅವರ ಒಂದು ಎಂಟ್ರಿ ಆಗಿರೋದು ಎಲ್ಲವೂ ಕೂಡ ಸೂಪರ್ ಇತ್ತು. ವಿಜಯ ರಘು ಅವರು ಕೂಡ ಖಂಡಿತವಾಗಿಯೂ Bigboss ನ ನೋಡೇ ನೋಡ್ತಾರೆ. Bigboss ಒಂದು ಹೊಸ ಅಧ್ಯಾಯ, ಒಂದು ನರಕ ಆಗಿರ್ಬೋದು, ಸ್ವರ್ಗ, ಸೊ ಈ ರೀತಿಯ ಒಂದು ಪ್ರೋಮೋನ ಮಾಡಿದ್ದಾರೆ. ರಾಮೋಹಳ್ಳಿಯಲ್ಲಿ ಒಂದು ಶೂಟಿಂಗ್ ಸಹ ನಡೆಯೋದು, ತುಂಬಾನೇ ಟೈಟ್ ಸೆಕ್ಯೂರಿಟಿ ಇರುತ್ತೆ ಅಲ್ಲಿ. ಯಾರು ಬರ್ತಾರೆ Bigboss ನಲ್ಲಿ ಅಂತ ಬಹಳಷ್ಟು ಕುತೂಹಲ ಈಗಾಗಲೇ ಕ್ರಿಯೇಟ್ ಆಗಿದೆ. ಸ್ವಲ್ಪ ಜನ ಎಕ್ಸ್ಪೆಕ್ಟೆಡ್ ನೇಮ್ ಬರುತ್ತಾ ಕಾದ್ ನೋಡ್ಬೇಕು. ಇಲ್ಲಿ ತನಕ ಎಲ್ಲೂ ಕೂಡ ನೇಮ್ ರಿವೀಲ್ ಮಾಡಿಲ್ಲ ಅಫಿಷಿಯಲ್ ಆಗಿ. ಸೊ ಹೀಗಾಗಿ ಒಂದು ನೇಮ್ಸ್ ಗಳು ಬರ್ತಾ ಇರುತ್ತೆ ಅಷ್ಟೇ. ವಿಜಯ ರಘು ಅವರು ಮಿಸ್ ಮಾಡದೆ ತಪ್ಪದೆ ನೋಡೇ ನೋಡ್ತಾರೆ ಒಂದು ಕಾರ್ಯಕ್ರಮವನ್ನ. ಯಾಕೆಂದ್ರೆ ಫಸ್ಟ್ ಸೀಸನ್ ವಿನ್ನರ್ ಇವರೇ, ವಿಜಯ ರಾಘವೇಂದ್ರ ಅವರೇ. ಸೊ ಅದು ಮುಂಬೈನಲ್ಲಿ ನಡೆದಿತ್ತು. ಸೊ ಈಗ ಇಲ್ಲೇ ರಾಮೋಹಳ್ಳಿಯಲ್ಲಿ ನಡೀತಾ ಇದೆ. ಸುದೀಪ್ ಸರ್ ಅವರೇ ಬಂದು ಈಗ ಆಂಕರಿಂಗ್ ನಮ್ಗೆ ಹೋಸ್ಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಶೂಟಿಂಗ್, ಪ್ರೋಮೋ ಶೂಟಿಂಗ್ ಎಲ್ಲವೂ ಕೂಡ ನಡೀತು. ಅದು ಅಡ್ವರ್ಟೈಸ್ಮೆಂಟ್ಸ್ ಆಗಿ ಎಲ್ಲವೂ ಕೂಡ ಬರ್ತಾ ಇದೆ. ಟಿವಿಲಿ ನೋಡ್ತಿರ್ಬೋದು, ಪ್ರೋಮೋ ಕೂಡ ಬರ್ತಾ ಇದೆ. ಬಹಳಷ್ಟು ಜನರಿಗೆ ಇಷ್ಟವಾಗ್ತಿದೆ. ನೀವು ಕೂಡ ನೋಡ್ತೀರಾ. ಮುಂದಿನ ವೀಕೆಂಡ್ ನಲ್ಲಿ ಈಗ ಒಂದು ಭಾನುವಾರದಲ್ಲಿ ಗ್ರ್ಯಾಂಡ್ ಓಪನಿಂಗ್ ತಗೊಳ್ತಿದೆ. ಅಲ್ಲಿ ಎಲ್ಲಾ ಒಂದು ಕಂಟೆಸ್ಟೆಂಟ್ಸ್ ಗಳು 15 ಜನ ಯಾರೆಲ್ಲ ಬರ್ತಾರೆ ಅಂತ ಗೊತ್ತಾಗುತ್ತೆ. ಒಂದು ಡ್ಯಾನ್ಸ್ ಮಾಡುವ ಮೂಲಕ ಸ್ಟೇಜ್ ಗೆ ಎಂಟ್ರಿ ಕೊಡ್ತಾರೆ. ನಂತರ ಸುದೀಪ್ ಸರ್ ಅವರು ಇಂಟ್ರೊಡ್ಯೂಸ್ ಅನ್ನ ಮಾಡ್ಕೊಡ್ತಾರೆ. ನಂತರ Bigboss ಮನೆ ಒಳಗಡೆ ಕಳಿಸಿ ಕೊಡ್ತಾರೆ. ಸೊ ಈ ರೀತಿಯ ಒಂದು ಕಾರ್ಯಕ್ರಮ ಎಲ್ಲರೂ ಕೂಡ ವೇಟ್ ಮಾಡ್ತಾರೆ. ವರ್ಷಕ್ಕೊಮ್ಮೆ ಒಂದು ಬರುವಂತಹ Bigboss ಇದು ಒಂದು 11ನೇ ಸೀಸನ್, ಒಂದು ದಶಕ ಮುಗ್ದೋಯ್ತು, 11ನೇ ಸೀಸನ್ ಇದು. ಇದಕ್ಕೂ ಕೂಡ ಸುದೀಪ್ ಸರ್ ಅವರೇ ನಿರೂಪಣೆಯನ್ನ ಮಾಡ್ತಿರೋ. ನೀವು ಕೂಡ ನೋಡ್ತಿರೋ, ತಪ್ಪದೆ ಕಮೆಂಟ್ ಮಾಡಿ.